ಹಾಯ್ ಎವ್ರಿವನ್, ಇವತ್ತು ನಾನು ನಿಮಗೆ ಕಡಲೆಬೇಳೆ ಮತ್ತು ಸಾಗು ಹಾಕಿ ಹೇಗೆ ಪಾಯಸ ಮಾಡೋದಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ಅರ್ಧ ಲೋಟ ದೋಸೆ ರೈಸ್ ಹಾಕಿ ಒಂದು ಅರ್ಧ ಗಂಟೆ ಸೋಕು ಮಾಡಿ ಇಡಬೇಕು. ಒಂದು ಲೋಟ ಸಾಗು, ಇದು ಕೂಡ ಒಂದು ಅರ್ಧ ಗಂಟೆ ಸೋಕ್ ಮಾಡಿ ಇಡಬೇಕು. ಈಗ ಸೋಕ್ ಮಾಡಿಟ್ಟ ಅಕ್ಕಿಯನ್ನು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ಬ್ಲೆಂಡ್ ಮಾಡುವ. ನೋಡಿ, ಅಕ್ಕಿ ಹಾಲು ರೆಡಿ ಆಯಿತು. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪು ತೆಂಗಿನ ತುರಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ತೆಂಗಿನ ಹಾಲು ರೆಡಿ ಮಾಡುವ. ನೋಡಿ, ತೆಂಗಿನ ಹಾಲು ರೆಡಿ ಆಯಿತು. ಈಗ ಒಂದು ಕುಕ್ಕರಿಗೆ 250 ಗ್ರಾಮು ಕಡಲೆಬೇಳೆ ಹಾಕುವ. ಇದನ್ನು ಸರಿ ವಾಶ್ ಮಾಡಿ ಸ್ವಲ್ಪ ನೀರು ಹಾಕಿ ಬೇಯಿಸುವ. ಈಗ ಸ್ವಲ್ಪ ಬೆಲ್ಲವನ್ನು ನೀರಲ್ಲಿ ಹಾಕಿ ಬಿಸಿ ಮಾಡುವ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡುವ. ನೀರು ಕುದಿ ಬರುವಾಗ ಅದಕ್ಕೆ ಸೋಕು ಮಾಡಿಟ್ಟ ಸಾಗುವನ್ನು ಹಾಕುವ. ಈಗ ಬೇಯಿಸಿಟ್ಟ ಕಡಲೆಬೇಳೆಯನ್ನು ಹಾಕುವ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ಈಗ ಬಿಸಿ ಮಾಡಿಟ್ಟ ಬೆಲ್ಲದ ನೀರನ್ನು ಹಾಕುವ. ಸರಿಯಾಗಿ ಮಿಕ್ಸ್ ಮಾಡುವ ಇದನ್ನು.
ಈಗ ತೆಂಗಿನ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡುವ. ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು. ಈಗ ರೆಡಿ ಮಾಡಿ ಇಟ್ಟ ಅಕ್ಕಿ ಹಾಲನ್ನು ಹಾಕುವ ಮತ್ತು ಸರಿಯಾಗಿ ಮಿಕ್ಸ್ ಮಾಡುವ. ಈಗ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕುವ. ತುಪ್ಪ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕುವ. ಅದನ್ನು ಸ್ವಲ್ಪ ಫ್ರೈ ಮಾಡುವ. ಈ ಗೋಡಂಬಿ ಮತ್ತು ತುಪ್ಪವನ್ನು ಪಾಯಸಕ್ಕೆ ಹಾಕುವ. ಮಿಕ್ಸ್ ಮಾಡುವ ಇದನ್ನು. ಮತ್ತು ರೆಡಿ ಮಾಡಿಟ್ಟ ಏಲಕ್ಕಿ ಪೌಡರನ್ನು ಕೂಡ ಹಾಕುವ. ನೋಡಿ, ಪಾಯಸ ರೆಡಿ ಆಗ್ತಾ ಉಂಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮತ್ತು ಕಮೆಂಟ್ ಮೂಲಕ ಹೇಗೆ ಆಗಿದೆ ಅಂತ ತಿಳಿಸಿ. Till then, take care, bye. Don't forget to subscribe my channel.